Udupi ಜಿಲ್ಲೆ ಓದಿನಲ್ಲಿ ಮುಂದಿದೆ ಅನ್ನೋದು ಫಲಿತಾಂಶ ಹೊರಬಿದ್ದಾಗ ಇಡೀ ರಾಜ್ಯಕ್ಕೆ ಗೊತ್ತಾಗುತ್ತೆ. ಆದ್ರೆ ಇದೀಗ ಮತ್ತೊಂದು ವಿಷಯ ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು ಅನ್ನೋ ರೀತಿಯಲ್ಲಿ ನಡೆದು ಹೋಗಿದೆ. ಕರಾವಳಿಯ ಮೀನುಗಾರಿಕಾ ಮಹಿಳೆಯರೇ ಸೇರಿ ಒಂದು ಸಂಸ್ಥೆಯನ್ನು ನಿರ್ಮಿಸಿದ್ದಾರೆ.
ಕೋಸ್ಟಲ್ ಮಾರ್ಟ್ ಹೆಸರಿನಲ್ಲಿ ಮಹಿಳಾ ಉದ್ಯಮ, 1000 ಜನ ಮಹಿಳೆಯರೇ ಸೇರಿ ಸಾಧನೆಗೆ ಸ್ಫೂರ್ತಿ. ಮೀನುಗಾರಿಕಾ ಮಹಿಳೆಯರು ಸ್ವಾವಲಂಬಿ ಜೀವನ ನಡೆಸುವ ಉದ್ದೇಶದಿಂದ ಉಡುಪಿ ಜಿಲ್ಲೆ ಉಪ್ಪುಂದದಲ್ಲಿ ಮಹಿಳಾ ಮತ್ಸ್ಯ ಸಿರಿ ಹಾಗೂ ಮತ್ಸ್ಯೋದ್ಯಮ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ದಾರೆ. ಕೋಸ್ಟಲ್ ಮಾರ್ಟ್ ಅನ್ನು ಪ್ರಾವಿಷನ್ ಸ್ಟೋರ್ ಓಪನ್ ಮಾಡಿದ್ದಾರೆ. ನವರಾತ್ರಿಯಂದು ಆರಂಭ ಆಗಿರುವ ಈ ಸಂಸ್ಥೆ ಯಶಸ್ವಿಯಾಗಿ ನಡೆಯುತ್ತಿದೆ. ಈ ಸಂಸ್ಥೆಯಲ್ಲಿ 375 ಜನ ಷೇರು ಪಡೆದಿದ್ದು, ಪ್ರತಿಯೊಬ್ಬರೂ 1,000 ರೂಪಾಯಿ ಕೊಟ್ಟು ಷೇರು ಖರೀದಿಸಿದ್ದಾರೆ. ಈ ಸಂಸ್ಥೆಗೆ ನಬಾರ್ಡ್ ಮತ್ತು ಮನವಿಕಾ ಸಂಸ್ಥೆ ಸಹಯೋಗವೂ ಸಿಕ್ಕಿದೆ.
ಮಹಿಳಾ ಮತ್ಸ್ಯಸಿರಿ ಹಾಗೂ ಮತ್ಸ್ಯೋದ್ಯಮ ಸಂಘದಿಂದ ನಾವು ಇಲ್ಲಿ ಒಂದು FU ಅಂತ ಓಪನ್ ಮಾಡಿದ್ದೀವಿ. ಇದು ನಬಾರ್ಡ್ ಮತ್ತು ಮನೋವಿಕಾಸ ಸಂಸ್ಥೆಯವರು ನಮಗೆ ಮಾಡಿಸಿಕೊಟ್ಟಿರ್ತಾರೆ. ಇದರಿಂದ ಬೆನಿಫಿಟ್ ಏನಂದರೆ, ನಮ್ಮದು ಮೀನುಗಾರಿಕಾ ಮಹಿಳೆಯರಿಗೆ ಸ್ವಾವಲಂಬಿನಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಈಸಿ ಆಗ್ತಾ ಇದೆ. ಹಾಗೂ ಇದರಿಂದ ಬಂದ ಲಾಭವನ್ನು ನಾವು ಇಲ್ಲಿ ಶೇರ್ ಹೋಲ್ಡರ್ ಆಗಿರುವಂಥವರಿಗೇನೆ ಹಂಚಿಕೆ ಆಗ್ತಾ ಇದೆ.
ಮೀನುಗಾರಿಕಾ ಕುಟುಂಬಗಳನ್ನ ಗುರಿಯಾಗಿಸಿ ಈ ಸಂಸ್ಥೆ ಸ್ಥಾಪನೆ ಮಾಡಲಾಗಿದೆ. ಈ ಸಂಸ್ಥೆಯಲ್ಲಿ ಉತ್ತಮ ಗುಣಮಟ್ಟದ ಪದಾರ್ಥಗಳ ಮಾರಾಟಕ್ಕೆ ಆದ್ಯತೆಯನ್ನ ಕೊಡಲಾಗಿದೆ. ಅದರ ಜೊತೆಯಲ್ಲಿ ಸ್ಥಳೀಯವಾಗಿ ಮಹಿಳೆಯರು ಗುಡಿ ಕೈಗಾರಿಕೆ ಮೂಲಕ ತಯಾರಿಸಿದ ಉತ್ಪನ್ನಗಳಿಗೂ ಆದ್ಯತೆ ಕೊಡಲಾಗಿದೆ. ಸ್ಥಳೀಯರಿಗೆ ತಮ್ಮದೇ ಮನೆಯಲ್ಲಿ ತಯಾರಿ ಮಾಡಿದ್ದು ಎನ್ನುವಂತೆ ವಸ್ತುಗಳು ಸಿಗುತ್ತಿರುವುದು ಸಂತಸ ತಂದಿದೆ.
ಸ್ವಸಹಾಯ ಸಂಘದ ಮಹಿಳೆಯರೇ ಸೇರಿ ಮಾಡಿದಂಥ ಸಂಸ್ಥೆ ಇದು. ನಮ್ಮವರಿಗೆ ಲಾಭ ಆಗುವಂಥದ್ದು. ಮತ್ತು ಇಲ್ಲಿ ನಾವೇನು ಸಾಮಾನು ತಗೊಂಡೋಗ್ತೀವಿ, ದಿನಸಿ ಸಾಮಾನು ಗುಣಮಟ್ಟನೂ ಒಳ್ಳೆ ಇದೆ ಮತ್ತು ಕಡಿಮೆ ದರದಲ್ಲೂ ಸಿಗುತ್ತೆ.
ಮಹಿಳೆಯರು ಒಗ್ಗಟ್ಟಾಗಿ ಸಂಸ್ಥೆಯನ್ನ ಸ್ಥಾಪಿಸುವುದು ಹಾಗೂ ಆ ಸಂಸ್ಥೆಯನ್ನ ಬೆಳೆಸುವುದು ಹೇಗೆ ಅನ್ನೋದನ್ನ ಕೋಸ್ಟಲ್ ಮಾರ್ಟ್ ನೋಡಿದ ಬಳಿಕ ಎಲ್ಲಾ ಕಡೆಯಲ್ಲೂ ಅಳವಡಿಸಿಕೊಳ್ಳಬಹುದು. ಅದರಲ್ಲಿ ಬಂದ ಆದಾಯವನ್ನ ಮಹಿಳೆಯರಿಗೆ ಹಂಚುವುದು ಉತ್ತಮವಾಗಿದ್ದು, ಇಡೀ ರಾಜ್ಯದ ಮಹಿಳೆಯರಿಗೆ ಮಾದರಿ ಎನ್ನಬಹುದು. ಗಣೇಶ್ ಸೈಬ್ರಕಟ್ಟೆ, News18 Udupi.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.